ಜ್ಯೋತಿ ಯಾತ್ರೆಯ ಅಂತಾರಾಷ್ಟ್ರೀಯ ಬಸವ ಜ್ಯೋತಿ ಯಾತ್ರೆ ಪರಮಪೂಜ್ಯ ಡಾಕ್ಟರ್ ಮಾತೆ ಮಹಾದೇವಿ ಅವರು ಇದ್ದಾಗ ಅವರ ಮಾರ್ಗದರ್ಶನದಲ್ಲಿ ನಾವು ರಾಷ್ಟ್ರೀಯ ಬಸವದಳ ಬಸವಧರ್ಮ ಪೀಠದಿಂದ ಅಖಿಲ ಭಾರತ ಬಸವ ಧರ್ಮ ಸಮ್ಮೇಳನಗಳನ್ನು ಸುಮಾರು 28 ಕಡೆಯಲ್ಲಿ ಮಾಡಿದ್ವಿ. ಮುಂಬೈ, ಡೆಲ್ಲಿಯಲ್ಲಿ 5-6 ಸಲ ಮಾಡಿದ್ದೀವಿ, ರ್ಯಾಲಿ ಮಾಡಿದ್ದೀವಿ, ಸಮ್ಮೇಳನ ಮಾಡಿದ್ದೀವಿ, ಅನೇಕ ಕಾರ್ಯಕ್ರಮಗಳನ್ನು ರಾಷ್ಟ್ರ ಮಟ್ಟದಲ್ಲಿ ಮಾಡಿದ್ವಿ. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಸವ ತತ್ವವನ್ನು ಪ್ರಚಾರ ಮಾಡುವಂತಹ ಉದ್ದೇಶದಿಂದ ಈ ಒಂದು ಕಳೆದ 3-4 ವರ್ಷಗಳಿಂದ ನಾಗನಾಥ್ ಪಾಟೀಲ್ ಅವರು, ನಾವು ಎಲ್ಲರೂ ಸೇರಿಕೊಂಡು ಮೊಟ್ಟ ಮೊದಲನೇ ಅಂತಾರಾಷ್ಟ್ರೀಯ ಬಸವ ತತ್ವ ಸಮ್ಮೇಳನವನ್ನು ನೇಪಾಳದಲ್ಲಿ ಮಾಡಿದ್ವಿ. ಆ ದೈವ ಭೂಮಿಯಾಗಿರ್ತಕ್ಕಂತಹ ಬುದ್ಧನ ನಾಡಾಗಿರ್ತಕ್ಕಂತಹ ನೇಪಾಳದಲ್ಲಿ ನಾವು 15 ದಿವಸಗಳ ಕಾಲ 1,000 ಜನ ನಮ್ಮೊಂದಿಗೆ ಬಂದಿದ್ದರು. ಆ ನೇಪಾಳ ದೇಶದಲ್ಲಿ ಬಸವ ಧರ್ಮದ ಸಮ್ಮೇಳನವನ್ನು ಮಾಡಿದ್ವಿ. ಎರಡನೇದಾಗಿ ಭೂತಾನ, ಶ್ರೀಲಂಕಾ ಆಗಿದೆ. ಈಗಿದು ನಾಲ್ಕನೇ ಒಂದು ಸಮ್ಮೇಳನ ದಕ್ಷಿಣ africa. ದಕ್ಷಿಣ ಆಫ್ರಿಕಾದಲ್ಲೇ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಇದೀಗ ಬಸವಕುಮಾರ್ ಅಣ್ಣವ್ರು ಹೇಳಿದ ಹಾಗೆ ಆ ಮಹಾತ್ಮ ಗಾಂಧೀಜಿಯವರು ಹೋರಾಟ ಪ್ರಾರಂಭ ಮಾಡಿದ್ದೇ ದಕ್ಷಿಣ ಆಫ್ರಿಕಾದಿಂದ. ಸ್ವಾತಂತ್ರ್ಯದ ಹೋರಾಟದ ಒಂದು ಕಿಡಿಯನ್ನು ಹೊತ್ತಿದ್ದು ಆ ಒಂದು ಪವಿತ್ರವಾದ ಭೂಮಿಯಿಂದ. ಅವರ ಒಂದು ಆದರ್ಶವನ್ನು ಪಡೆದುಕೊಂಡಂತಹ ಮಹಾತ್ಮ ನೆಲ್ಸನ್ ಮಂಡೇಲಾ ಅವರು 2-3 ದಶಕಗಳ ಕಾಲ ಸೆರೆಮನೆ ವಾಸವನ್ನು ಅನುಭವಿಸಿದರು. ಕರಿಯರಿಗೆ ಸ್ವಾತಂತ್ರ್ಯ ಸಿಗಬೇಕು ಅಂಥೇಳಿ ಗಾಂಧೀಜಿಯವರನ್ನು ಕೂಡ ಕರಿಯರು ಅಂತ ಹೇಳಿ ರೈಲ್ವೆ ಸ್ಟೇಷನ್ನಿಂದ ಹೊರಗೆ ದಬ್ಬಿರ್ತಕ್ಕಂತಹ, ತಳ್ಳಿರ್ತಕ್ಕಂತಹ ಒಂದು ದುರಂತ ಆ ಒಂದು ದಕ್ಷಿಣ ಆಫ್ರಿಕಾದಲ್ಲಿ ನಡೆದಿತ್ತು. ಪೀಟರ್ ಮಾರಿಸ್ಬರ್ಗ್ ಅಂತ, ಅದು ಸೌತ್ ಆಫ್ರಿಕಾದ ರಾಜಧಾನಿ, ಕ್ಯಾಪಿಟಲ್ ಸಿಟಿ. ಆ ರೈಲ್ವೆ ಸ್ಟೇಷನ್ನಿಂದ, ಅಂದರೆ ರೈಲ್ವೆ ಕೂತಂತಹ ಗಾಂಧೀಜಿಯವರನ್ನ ಹೊರಗೆ ತಳ್ಳಿದರು. ಅಂತಹ ಒಂದು ದಿನವನ್ನು ಒಂದು ಸೆಲೆಬ್ರೇಷನ್ ಆಗಿ ಭಾರತೀಯರು ಪ್ರತಿ ವರ್ಷನೂ ಕೂಡ ಜೂನ್ 7ನೇ ತಾರೀಕು ಅಲ್ಲಿ ನೂರಾರು ಜನ ಸೇರ್ತಾರೆ. ಈ ವರ್ಷನೂ ಕೂಡ 250, 275 ಜನ ಭಾರತೀಯರು ಬರ್ತಾ ಇದ್ದಾರೆ. ನಾವು ಕರ್ನಾಟಕದಿಂದ ಬೀದರ್ನಿಂದ ಈಗ ನಾವು ಒಂದು ಟೀಮ್ ಹೋಗ್ತಾ ಇದೆ. ಚೆನ್ನೈದಿಂದ ಬೇರೆ ಬೇರೆ ಕಡೆಯಿಂದ ಸುಮಾರು 275 ಜನ ಈ ಅಂತಾರಾಷ್ಟ್ರೀಯ ಸಮ್ಮೇಳನಕ್ಕೆ ಬರ್ತಾ ಇದ್ದಾರೆ. ಯಾವ ಜಾಗದಲ್ಲಿ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯದ ಹೋರಾಟವನ್ನು ಪ್ರಾರಂಭ ಮಾಡಿದ್ರೋ ಆ ಜಾಗದಲ್ಲಿ ಮಹಾತ್ಮ ಬಸವಣ್ಣನವರು ಮತ್ತು ಮಹಾತ್ಮ ನೆಲ್ಸನ್ ಮಂಡೇಲಾ ಅವರ ಒಂದು ಕಾರ್ಯಭೂಮಿಯಲ್ಲಿ ಗುರು ಬಸವಣ್ಣನವರ ತತ್ವದ ಜ್ಯೋತಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಇದು ಸಾಂಕೇತಿಕವಾದಂಥ ಒಂದು ಜ್ಯೋತಿ. ಇದರಲ್ಲಿ ಮಹಾತ್ಮ ಈಗ ಹೇಳಿದಂಗೆ, ಶರಣರು ಹೇಳಿದ ಹಾಗೆ ಮಹಾತ್ಮನಲ್ಲೊಬ್ಬ ಮಹಾತ್ಮ, ಮಹಾತ್ಮ ಗಾಂಧೀಜಿಯವರು ನೆಲ್ಸನ್ ಮಂಡೇಲಾ ಅವರಿಗೆ ಆದರ್ಶ, ಬಸವಣ್ಣನವರು ಮಹಾತ್ಮ ಗಾಂಧೀಜಿಯವರಿಗೆ ಆದರ್ಶ. ಯಾಕಂದರೆ 1924ರಲ್ಲಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಾಗ ಹರ್ಡೇಕರ್ ಮಂಜಪ್ಪನವರು, ಕರ್ನಾಟಕದ ಗಾಂಧಿ ಅನ್ನಿಸ್ಕೊಂಡಿರ್ತಕ್ಕಂಥ ಹರ್ಡೇಕರ್ ಮಂಜಪ್ಪನವರು ಮಹಾತ್ಮ ಗಾಂಧೀಜಿಯವ್ರನ್ನ ಬೆಳಗಾವಿ ಕರೆಸಿರ್ತಾರೆ. ಅವಾಗ ಮಹಾತ್ಮ ಗಾಂಧೀಜಿಯವರಿಗೆ ಹರ್ಡೇಕರ್ ಮಂಜಪ್ಪನವರು ಮತ್ತು ಎಲ್ಲ ಕರ್ನಾಟಕದ ಜನ, ನೀವು ಕರ್ನಾಟಕದ ಜನತೆಗೆ ಏನು ಸಂದೇಶ ಕೊಡ್ತೀರಿ ಅಂತ ಕೇಳಿದಾಗ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ನಾವು ನಿಮ್ಮಂತಹ ಕರ್ನಾಟಕದ ಜನರಿಗೆ ಸಂದೇಶ ಕೊಡಲಿಕ್ಕೆ ನಾನು ಅಸಮರ್ಥನಾಗಿದ್ದೇನೆ. ಯಾಕಂದ್ರೆ ಇಡೀ ಜಗತ್ತಿಗೆ ಸಂದೇಶ ಕೊಟ್ಟಂತಹ ಜಗಜ್ಯೋತಿ ಬಸವಣ್ಣನವರು ಹುಟ್ಟಿದ್ದು ಕರ್ನಾಟಕದಲ್ಲಿ ಅಂದ್ರೆ ನಾನು ನಿಮ್ಗೆ ಏನು ಸಂದೇಶ ಕೊಡಲಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಎರಡು ತತ್ವಗಳನ್ನು ನಾನು ಮಾತ್ರ ನನ್ನ ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದೇನೆ. ಬಸವಣ್ಣನವರ ಎರಡೇ ತತ್ವಗಳನ್ನು ನಾನು ಅಳವಡಿಸಿಕೊಂಡಿದ್ದೇನೆ. ಯಾವ್ಯಾವುದು ಅಂದ್ರೆ, ಒಂದು ಕಾಯಕ ತತ್ವ, ಇನ್ನೊಂದು ಅಸ್ಪೃಶ್ಯತೆ ನಿವಾರಣೆ. ಈ ಎರಡು ತತ್ವಗಳಿಂದ ನಾನು ಅದನ್ನು ಮಾತ್ರ ಅಳವಡಿಸಿಕೊಂಡಿದ್ದೇನೆ. ಒಂದು ವೇಳೆ ಬಸವಣ್ಣನವರ ತತ್ವಗಳನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ಪ್ರಚಾರ ಮಾಡಿದ್ದೆ ಆದರೆ ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಭಾರತ ಅಷ್ಟೇ ಅಲ್ಲ, ಇಡೀ ಜಗತ್ತನ್ನು ಉದ್ಧಾರ ಮಾಡಬಲ್ಲಿರಿ ಅನ್ನುವಂಥ ಮಾತನ್ನ ಮಹಾತ್ಮ ಗಾಂಧೀಜಿಯವರು ಹೇಳಿರ್ತಾರೆ. ಆ ಒಂದು ಉದ್ದೇಶದಿಂದ ನಾವು ಹಿಂದೊಮ್ಮೆ 1996-97ರಲ್ಲಿ ಬಸವಕುಮಾರ್ ಪಾಟೀಲ್ ಅಣ್ಣವರು, ಶಿವರಾಜ್ ಪಾಟೀಲ್ ಅವರು ಎಲ್ಲ ನಮ್ಮ ರಾಷ್ಟ್ರೀಯ ಬಸವದ ಹಿರಿಯರು ಅಖಿಲ ಭಾರತ ಬಸವ ಜ್ಯೋತಿ ಯಾತ್ರೆ ಮಾಡಿದ್ವಿ. ಅಂದ್ರೆ ಕೂಡಲ ಸಂಗಮದ ಬಸವಣ್ಣನವರ ಐಕ್ಯ ಮಂಟಪದಿಂದ ಗಾಂಧೀಜಿಯವರ ಐಕ್ಯ ಸ್ಥಳ ರಾಜ್ಘಾಟ್ವರೆಗೆ ಜ್ಯೋತಿ ಯಾತ್ರೆ ತಗೊಂಡು ಹೋಗಿದ್ವಿ. ಈಗ ಅದೇ ರೀತಿಯಲ್ಲಿ ನಮ್ಮ ದಯಾನಂದ ಸ್ವಾಮೀಜಿಯವರಿದ್ದರು, ನಾವು ಎಲ್ಲ ಅಖಿಲ ಭಾರತ ಜ್ಯೋತಿ ಯಾತ್ರೆ ಮಾಡಿದ್ದೇವೆ. ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಈಗ ಮಾತಾಜಿಯವರಿಲ್ಲ, ಅನೇಕ ಜನ ಶರಣರ ಒಂದು ಸಂಕಲ್ಪದಂತೆ ಇದು ವಿಶ್ವಮಟ್ಟದಲ್ಲಿ ಬೆಳಿಬೇಕು ಬಸವ ತತ್ವ ಅನ್ನುವಂತಹ ಸಂಕಲ್ಪ ಅದು ಈಗ ಈಡೇರ್ತಾ ಇದೆ. ನಾವೆಲ್ಲ ನಿಮಿತ್ತ ಮಾತ್ರ. ನಾವು ಆ ಜ್ಯೋತಿಯನ್ನು ತೆಗೆದುಕೊಂಡು ಸೌತ್ ಆಫ್ರಿಕಾಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿಂದ ನಾವು ಇವತ್ತು ಸೊಲ್ಲಾಪುರ ಸಿದ್ದರಾಮೇಶ್ವರ ಕ್ಷೇತ್ರ ಅಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತೀವಿ. ಶರಣರು ಸಾವಿರಾರು ಜನ ಸೇರಿ ಈ ಜ್ಯೋತಿಯನ್ನು ಸ್ವಾಗತ ಮಾಡೋರಿದ್ದಾರೆ. ಆಮೇಲೆ ನಾಳೆ ಸಾಯಂಕಾಲ ಪೂನಾದಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಲೆಟರ್ ಕಳಿಸಿದ್ದೀವಿ, ಒಪ್ಪಿಗೆ ಕೊಟ್ಟಿದ್ದಾರೆ. ನಮ್ಮ ದೇಶದ ಮಾಜಿ ರಾಷ್ಟ್ರಪತಿ ಪ್ರತಿಭಾ ತಾಯಿ ಪಾಟೀಲ್ ಅವರು ಪೂನಾದಲ್ಲಿ ಇರ್ತಾರೆ. ಅವರು ಈ ಜ್ಯೋತಿಯನ್ನ ಬೀಳ್ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೀವಿ. ಅವರು ಕೂಡ 4ನೇ ತಾರೀಕು ಈ ಜ್ಯೋತಿಯನ್ನ ಸ್ವಾಗತ ಮಾಡಿ ನಮ್ಮನ್ನ ಬೀಳ್ಕೊಡ್ತಾ ಇದ್ದಾರೆ. 5ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಮುಂಬೈಯಿಂದ ಫ್ಲೈಟ್ ಇದೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ. ನಮ್ಮ ಬ್ಯಾಚಲ್ಲಿ ಜ್ಯೋತಿ ತೆಗೆದುಕೊಂಡು ಹೋಗೋರು 13 ಜನ ಇದ್ದೀವಿ. ಒಟ್ಟು 275 ಜನ, 275 ಜನ ಆ ಒಂದು ಭಾರತದಿಂದ ಆ ಒಂದು ಸಮ್ಮೇಳನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಒಂದು ಜ್ಯೋತಿ ಯಾತ್ರೆ ಹೋಗ್ತಕ್ಕಂತಹ ನಾವು 13 ಜನ ಮುಂಬೈಯಿಂದ ಹೊರಡ್ತಾ ಇದ್ದೇವೆ.